ಬೆಳಗಾವಿ ಜಿಲ್ಲಾಡಳಿತ, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಹಾಗೂ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕೃಷಿ ಉತ್ಸವಕ್ಕೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾ ಪಿಎಲ್ ಪಾಟೀಲ, ರೋಟರಿ ಕ್ಲಬ್ನ ನಾಜೀರ್ ಬೋರಾ ಸದ್ವಾಲ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಶಿವನಗೌಡ ಪಾಟೀಲ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ನೀಟ್ ಆ್ಯಂಡ್ ಕ್ಲೀನ್ ಭಾಳ ಇಂಪಾರ್ಟೆಂಟ್.
ನಂತರ ಸಚಿವ ಸತೀಶ್ ಜಾರಕಿಹೊಳಿ, ರೈತರಿಗೆ ಆಧುನಿಕ ಕೃಷಿ ಪದ್ಧತಿ ಅಳವಡಿಕೆ, ಕೃಷಿ ಉತ್ಪನ್ನಗಳ ಸೂಕ್ತ ಮಾರುಕಟ್ಟೆಯ ಅರಿವು ಮೂಡಬೇಕಾದರೆ ಹೆಚ್ಚು ಕೃಷಿ ಉತ್ಸವಗಳನ್ನು ಆಯೋಜಿಸಬೇಕು. ಕೃಷಿ ಉತ್ಸವದಿಂದ ರೈತರಿಗೆ ಹೆಚ್ಚು ಅನುಕೂಲವಾಗಲಿದೆ ಎಂದರು.
ಸೊ ಅದು ರೈತರಿಗೆ ಬ ಗೊತ್ತು ಮಾಡುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಅವಶ್ಯಕತೆ ಇದೆ. ಎಲ್ಲರೂ ಕೂಡ ಧಾರವಾಡಕ್ಕೆ ಹೋಗ್ಲಿಕ್ಕಾಗಲ್ಲ, ಬೇರೆ ಪುಣೆಗೆ ಹೋಗ್ಲಿಕ್ಕಾಗಲ್ಲ. ಪುಣೆಯಲ್ಲಿ ಕೂಡ ಶರದ್ ಪವಾರ್ ಅವರು ಕೂಡ ಪ್ರತಿ ವರ್ಷ ಮಾಡ್ತಾರೆ.
ಒಂದೇ ಸೂರಿನ
ಕುಲಪತಿ ಡಾಕ್ಟರ್ ಪಿಎಲ್ ಪಾಟೀಲ, ವಿವಿಧ ತಾಂತ್ರಿಕತೆಗಳನ್ನು ಪರಿಚಯಿಸಲು ಒಂದೇ ಸೂರಿನಡಿ ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳಿಗೆ ಉಪಯೋಗವಾಗುವಂತಹ ಮಳಿಗೆಗಳನ್ನು ತೆರೆಯಲಾಗಿದೆ. ವಿವಿಧ ತಂತ್ರಜ್ಞಾನಗಳ ಕುರಿತು ಅರಿವು ಮೂಡಿಸಲು ಈ ಕೃಷಿ ಉತ್ಸವ ಸಹಕಾರಿಯಾಗಿದೆ ಎಂದರು.
ಅನುಕೂಲವಾಗುವಂತೆ ರೋಟರಿ ಕ್ಲಬ್ನವರು ಆಯೋಜಿಸಿದ್ದಾರೆ.
ಕೃಷಿ ಉತ್ಸವದಲ್ಲಿ ವಿಭಿನ್ನ ರೀತಿಯ ಸುಮಾರು ಇನ್ನೂರು ಮಳಿಗೆಗಳನ್ನು ತೆರೆಯಲಾಗಿದ್ದು, ಹಲವು ನೂತನ ತಂತ್ರಜ್ಞಾನಗಳ ಕುರಿತು ರೈತರು ಮಾಹಿತಿ ಪಡೆಯುತ್ತಿದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಳೆಯುವಂತಹ ಎಲ್ಲ ಬೆಳೆಗಳನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಿಬೋದು. ಇದರ ಜೊತೆಗೆ ಕಾಯಿಪಲ್ಯ ಮತ್ತು ಹಣ್ಣು ಹಂಪಲುಗಳಿಗಂತೂ ಬೆಳಗಾವಿ ಜಿಲ್ಲೆ ಹೆಸರುವಾಸಿಯಾದಂಥ ಪ್ರದೇಶ. ಈ ಒಂದು ಸುಂದರ ವಾತಾವರಣದಲ್ಲಿ ನಮ್ಮ ರೈತರು ಸಮಗ್ರ ಕೃಷಿಯನ್ನ ಮಾಡಲಿಕ್ಕಂತೂ ಹೇಳಿ ಮಾಡಿಸಿದಂಥ ಜಿಲ್ಲೆ ಬೆಳಗಾವಿ ಜಿಲ್ಲೆ.